Shivamogga ಹೊರವಲಯದ ಮುದ್ದಿನಕೊಪ್ಪ ಟ್ರೀ ಪಾರ್ಕ್ನಲ್ಲಿ ಆಟವಾಡ್ತಾ ಇದ್ದಾಗ ಆರು ವರ್ಷದ ಬಾಲಕಿ ದಾರುಣವಾಗಿ ಮೃತಪಟ್ಟಿದ್ದಾಳೆ. Shivamogga ಗಾಂಧಿ ಬಜಾರ್ನ ಸಮೀಕ್ಷಾ ಮೃತ ದುರ್ದೈವಿ. ಭಾನುವಾರದ ರಜೆ ಹಿನ್ನೆಲೆಯಲ್ಲಿ ಸಹೋದರಿ ಸುನಿಧಿ ಮತ್ತು ತಾಯಿಯೊಂದಿಗೆ ಸಾಗರ ರಸ್ತೆಯ Tyavarekoppa ಬಳಿಯ ಟ್ರೀ ಪಾರ್ಕ್ಗೆ ಹೋಗಿದ್ಲು. ಆಕೆ ಟ್ರೀ ಪಾರ್ಕ್ನಲ್ಲಿ ಜಿಂಕೆ ಪ್ರತಿಮೆ ಮೇಲೆ ಆಟವಾಡುವಾಗ ಪ್ರತಿಮೆಯೇ ಬಾಲಕಿ ಮೇಲೆ ಬಿದ್ದಿದೆ. ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ಕರೆತರುವುದಕ್ಕೆ ತಾಯಿ ಮುಂದಾದ್ರೂ ಕೂಡ ಪ್ರಯೋಜನ ಆಗಿಲ್ಲ ಎನ್ನಲಾಗಿದೆ. ಟ್ರೀ ಪಾರ್ಕ್ನಲ್ಲಿ ಕಳಪೆ ಕಾಮಗಾರಿ ಮಾಡಿದ್ರಿಂದ ಪ್ರತಿಮೆ ಮುರಿದು ಮಗಳ ಮೇಲೆ ಬಿದ್ದಿದೆ. ಟಿಕೆಟ್ಗೆ ಶುಲ್ಕ ಪಡೆದ ಅರಣ್ಯ ಇಲಾಖೆ ವಿರುದ್ಧ ಪಾಲಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಟ್ರೀ ಪಾರ್ಕ್ ಅನ್ನು ಅರಣ್ಯ ಇಲಾಖೆ ನಿರ್ವಹಿಸ್ತಾ ಇದ್ದು, ಕುಂಸೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ರಜೆ ದಿನವನ್ನ ಮಜವಾಗಿ ಕಳಿಬೇಕು ಅಂತ ಎಲ್ಲರೂ ಅನ್ಕೊಳ್ತಾರೆ. ಅದರಲ್ಲೂ ಮಕ್ಕಳಂತೂ ರಜೆ ಬಂತು ಅಂದ್ರೆ ಪಾರ್ಕಿಗೆ ಹೋಗೋಣ ಅಥವಾ ಯಾವ್ದಾದ್ರು ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗೋಣ ಅಂತ ಬಯಸ್ತಾ ಇರ್ತಾರೆ. ಕುಟುಂಬದ ಸದಸ್ಯರು ಕೂಡ ಮಕ್ಕಳನ್ನ ಪಾರ್ಕ್ಗೆ ಕರ್ಕೊಂಡು ಹೋದಾಗ ಅಲ್ಲಿರುವಂತಹ ಆಟಿಕೆಗಳು ಅಂದ್ರೆ ಜಾರು ಬಂಡಿ, ಉಯ್ಯಾಲೆಗಳಲ್ಲೇ ಏನಾದ್ರೂ ಸಿಕ್ಬಿಟ್ರೆ ಮಕ್ಕಳು ಅಲ್ಲೇ ಕಳೆದೋಗ್ಬಿಡ್ತಾರೆ. ಆದ್ರೆ ಇದೀಗ ಆ ಟ್ರೀ ಪಾರ್ಕ್ಗೆ ಒಂದು ಮಗುವಿನ ಜೀವವನ್ನ ಬಲಿ ಪಡೆದಿದೆ. ಅದು ಕೂಡ Shivamogga ಹೊರವಲಯದ ಮುದ್ದಿನಕೊಪ್ಪ ಬಳಿ ಇರುವಂತಹ ಟ್ರೀ ಪಾರ್ಕ್ನಲ್ಲಿ ಆಟವಾಡ್ತಾ ಇದ್ದಾಗ್ಲೇ ಆರು ವರ್ಷದ ಮಗು ದಾರುಣವಾಗಿ ಮೃತಪಟ್ಟಿದೆ. Shivamogga ಗಾಂಧಿ ಬಜಾರ್ನ ಸಮೀಕ್ಷಾ ಮೃತಪಟ್ಟಿರುವಂತಹ ಬಾಲಕಿ. ಭಾನುವಾರ ರಜೆ ಇತ್ತು, ಹಾಗಾಗಿ ಸಹೋದರಿ ಸುನಿಧಿ ಮತ್ತು ತಾಯಿ ಜೊತೆ ಸಾಗರ ರಸ್ತೆಯ Tyavarekoppa ಬಳಿ ಇರುವಂತಹ ಟ್ರೀ ಪಾರ್ಕ್ಗೆ ಹೋಗಿದ್ಲು. ಆಕೆ ಟ್ರೀ ಪಾರ್ಕ್ ನಲ್ಲಿ ಇದ್ದಂತ ಪ್ರತಿಮೆ ಮೇಲೆ ಆಟವಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಪ್ರತಿಮೆ ಬಾಲಕಿ ಮೇಲೆ ಬಿದ್ದಿದೆ ಅಂತ ಹೇಳಲಾಗಿದೆ. ತಕ್ಷಣ ಸಮೀಕ್ಷಾಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನವನ್ನ ಪಟ್ಟರೂ ಕೂಡ ಅವಳ ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಇದೀಗ ಪಾ ಬಾಲಕಿಯ ಪೋಷಕರು ಟ್ರೀ ಪಾರ್ಕ್ನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನು ಕೂಡ ಟ್ರೀ ಪಾರ್ಕ್ ಅನ್ನ ಅರಣ್ಯ ಇಲಾಖೆ ನಿರ್ವಹಣೆ ಮಾಡ್ತಾ ಇದ್ದು ಟಿಕೆಟ್ ಶುಲ್ಕವನ್ನ ಪಡಿತಾರೆ. ಹಾಗಿದ್ಮೇಲೆ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ಬೇಕಲ್ವಾ? ಕಳಪೆ ಕಾಮಗಾರಿಯನ್ನ ಯಾಕೆ ಮಾಡ್ಬೇಕು? ಹಾಗಿದ್ಮೇಲೆ ಶುಲ್ಕವನ್ನ ಯಾಕೆ ತೆಗೆದುಕೊಳ್ಬೇಕು? ನಮ್ಮ ಮಗುವಿನ ಸಾವಿಗೆ ಈ ಟ್ರೀ ಟ್ರೀ ಪಾರ್ಕ್ ಅನ್ನ ಸರಿಯಾಗಿ ನಿರ್ವಹಣೆ ಮಾಡದೇ ಇರುವಂತದ್ದೇ ಕಾರಣ ಅಂತ ಪೋಷಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ಕುಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.